Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯೆಯಾಗಿದ್ದ ಆಕೆ ಗಂಡನಿಂದಲೇ ಕೊಲೆಯಾಗ್ಬಿಟ್ಲು. ಆರು ತಿಂಗಳ ಬಳಿಕ ಪ್ರಕರಣ ಬೆಳಕಿಗೆ ಬಂದಿದ್ದು, ವೈದ್ಯನಾಗಿದ್ದ ಪತಿ ನಿನ್ನೆ ಅರೆಸ್ಟ್ ಆಗಿದ್ದಾರೆ. ಅದೇ ಕೊಲೆ ಹಿಂದಿನ ಬೆಚ್ಚಿ ಬೀಳಿಸುವ ರಹಸ್ಯ ಈಗ ಬಯಲಾಗಿದೆ.
ಹೇಳಿ ಮಾಡಿಸಿದಂತಿದ್ದ ಜೋಡಿ, ನಗನಗ್ತಲೇ ಹಸೆಮಣೆ ಏರಿದ್ದ ಯುವ ದಂಪತಿ ಕಾಶ್ಮೀರದಲ್ಲಿ ಫೋಟೋಶೂಟ್ ಮಾಡಿಸಿ ಬೆಂಗಳೂರಿನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಪತ್ನಿ ಜೊತೆ ಹೀಗೆ ಪೋಸ್ ಕೊಟ್ಟವನು ಕೊನೆಗೆ ಈಕೆಯ ಕಥೆಯನ್ನೇ ಮುಗಿಸಿದಾನೆ. ವಿಕ್ಟೋರಿಯಾ ಆಸ್ಪತ್ರೆ ವೈದ್ಯೆ ಕೃತಿಕಾ ಕೊಲೆ ಕೇಸ್ಗೆ ಇವತ್ತು ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಪ್ರೇಯಸಿ ಹಾಗೂ ಆಸ್ತಿಗಾಗಿಯೇ ಕೃತಿಕಾ ಕೊಲೆ. ವಿಕ್ಟೋರಿಯಾ ವೈದ್ಯೆ ಕೃತಿಕಾ ಕೊಲೆ ಕೇಸ್ಗೆ ಟ್ವಿಸ್ಟ್. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯೆಯಾಗಿದ್ದ ಮಾರತ್ತಳ್ಳಿಯ ಕೃತಿಕಾ ರೆಡ್ಡಿ ಪತಿ ಮಹೇಂದ್ರ ರೆಡ್ಡಿಯಿಂದಲೇ ಕೊಲೆಯಾಗಿರೋದು ಆರು ತಿಂಗಳ ಬಳಿಕ ಬಯಲಾಗಿದೆ. ವಿಕ್ಟೋರಿಯಾದಲ್ಲೇ ವೈದ್ಯನಾಗಿದ್ದ ಮಹೇಂದ್ರ ರೆಡ್ಡಿ ಓವರ್ಡೋಸ್ ಅನಸ್ತೇಷಿಯಾ ಕೊಟ್ಟು ಪತ್ನಿಯನ್ನ ಕೊಂದಿದ್ದ. ಪತ್ನಿಗೆ ಅನಾರೋಗ್ಯ ಕಾಡ್ತಿದ್ರಿಂದ ಕೊಂದಿದ್ದೀನಿ ಅಂತ ಮಹೇಂದ್ರ ರೆಡ್ಡಿ ಒಪ್ಕೊಂಡಿದ್ದ. ಇದೊಂದೇ ವಿಷಯ ಮಾತ್ರ ಅಲ್ಲ, ತನ್ನ ಅಸಿಸ್ಟೆಂಟ್ ವೈದ್ಯೆ ಜೊತೆ ಮಹೇಂದ್ರ ರೆಡ್ಡಿ ಸ್ನೇಹ ಬೆಳೆಸಿರೋದು ಕೂಡ ಗೊತ್ತಾಗಿದೆ. ಇದೇ ಕಾರಣಕ್ಕೆ ಪತ್ನಿ ಕತೆ ಮುಗಿಸಿರೋದು ಗೊತ್ತಾಗಿದೆ. ಆತನ ಬಗ್ಗೆ ಅವತ್ತೇ ನನಗೆ ಡೌಟ್ ಬಂದಿತ್ತು ಅಂತ ಕೃತಿಕಾ ಸಹೋದರಿ ಹೇಳ್ತಿದ್ದಾರೆ.
ಮದುವೆ ಆದಮೇಲೆ ಒಂದು ದಿವಸನೂ ಎಲ್ಲೂ ಆಚೆ ಕರ್ಕೊಂಡು ಹೋಗ್ತಿರ್ಲಿಲ್ಲ, ಏನೂ ಕೊಡಿಸ್ತಾನೂ ಇರಲಿಲ್ಲ. ಸೊ ತುಂಬ ನೆಗ್ಲೆಕ್ಟ್ ಮಾಡ್ತಿದ್ದ ಅವಳನ್ನ. ಹೀಗೆ ರಿಲೇಟಿವ್ಸ್, ಫ್ಯಾಮ್ಲಿ ಎಲ್ಲ ಕೇಳಿದಾಗ ಅವನಿಗೆ ಈ ಥರ ಬೇರೆ ಎಕ್ಸ್ಟ್ರಾ ಮ್ಯಾರೈಟಲ್ ಅಫೇರ್ ಇರ್ಬೋದು ಅಂತ ಒಂದು. ಆಮೇಲೆ ಇನ್ನೊಂದು, ಅವಳು ಕ್ಲಿನಿಕ್ ಮಾಡಬೇಕು ಅಂತ ಎಲ್ಲ ತಯಾರಿ ಮಾಡ್ಕೊಂಡಿದ್ಲು. ಅದ್ರ ಮೇಲೂ ಇವನಿಗೆ ಇಂಟ್ರೆಸ್ಟ್ ಇರಲಿಲ್ಲ, ಏನಕ್ಕೂ ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ. ಅವಳು ತುಂಬ ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡಿಸ್ಬೇಕು ಅಂತ ಕೇಳಿದಾಗ್ಲೂ ಓಕೆ ಮಾಡ್ಸೋಣ ಮಾಡ್ಸೋಣ ಅಂತ ತಳ್ಕೊಂಡೇ ಬಂದರು.
ಆರು ತಿಂಗಳ ಹಿಂದೆನೆ ಕೃತಿಕಾ ಕತೆ ಮುಗಿಸಿದ್ದ ಮಹೇಂದ್ರ ರೆಡ್ಡಿ ಇದುವರೆಗೂ ಎರಡನೇ ಮದುವೆ ಆಗಿರ್ಲಿಲ್ಲ. ಕೃತಿಕಾ ತಂದೆ ಜೊತೆಯೂ ಉತ್ತಮ ಸಂಬಂಧ ಇಟ್ಕೊಂಡಿದ್ದ. ಇದಕ್ಕೆ ಕಾರಣವೇ ನೂರಾರು ಕೋಟಿ ಮೌಲ್ಯದ ಆಸ್ತಿ. ಎಸ್, ಕೃತಿಕಾ ತಂದೆ ನೂರಾರು ಕೋಟಿ ಆಸ್ತಿಯ ಒಡೆಯರಾಗಿದ್ದಾರೆ. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದು ಆಸ್ತಿಯ ಅರ್ಧ ಭಾಗದ ಮೇಲೆ ಕಣ್ಣು ಹಾಕಿದ್ದ. ಪ್ರಕರಣ ಬೆಳಕಿಗೆ ಬಂದಿದ್ದೇ ರೋಚಕ. ಒಬ್ಬರಿಗೂ ಅನುಮಾನ ಬಾರದಂತೆ ಮಹೇಂದ್ರ ರೆಡ್ಡಿ ತನ್ನ ಪತ್ನಿಯ ಕತೆ ಮುಗಿಸಿದ. ಎಲ್ರೂ ಕೈಗೆ ಐವಿ ಹಾಕಿದ್ರೆ ಇವನ್ ಮಾತ್ರ ಪತ್ನಿಯ ಕಾಲಿಗೆ ಐವಿ ಅಂದ್ರೆ ಡ್ರಿಪ್ ಹಾಕಿದ್ದ. ಇದು ಪೊಲೀಸರ ಅನುಮಾನಕ್ಕೆ ಕಾರಣವಾಗಿತ್ತು. ಹೀಗಾಗಿ ಅವತ್ತೇ ಐವಿ ಸಿರಂಜ್ನ ಸ್ಯಾಂಪಲ್ ಪಡೆದು ತನಿಖೆಗೊಳಪಡಿಸಿದ್ರು. ಅದರಲ್ಲಿ ಅನಸ್ತೇಷಿಯಾ ಕೊಟ್ಟಿರೋದು ಗೊತ್ತಾಗಿತ್ತು. ಸಿರಿಂಜ್ನಲ್ಲಿರೋ ಔಷಧ ಹಾಗೂ ಆಕೆಯ ಡೆಡ್ ಬಾಡಿಯಲ್ಲಿದ್ದ ಔಷಧ ಒಂದೇ ಅಂತ ವರದಿ ಬರ್ತಿದ್ದಂತೆ ಕೊಲೆ ಕೇಸ್ ದಾಖಲಿಸಿಕೊಂಡ ಪೊಲೀಸರು ಉಡುಪಿಯ ಮಣಿಪಾಲ್ದಲ್ಲಿ ಆರೋಪಿಯನ್ನ ಬಂಧಿಸಿ ಕರೆತಂದಿದ್ದಾರೆ.
Mahendra Reddy ಕುಟುಂಬಕ್ಕಿದೆ ಕ್ರೈಂ ಇತಿಹಾಸ. ಮಹೇಂದ್ರ ರೆಡ್ಡಿ ಮಾತ್ರವಲ್ಲ, ಅವರ ಇಡೀ ಫ್ಯಾಮಿಲಿನೇ ಕ್ರೈಂ ಇತಿಹಾಸ ಹೊಂದಿರೋದು ಗೊತ್ತಾಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಇವರ ಸಹೋದರ ಕೂಡ ಮಹಿಳೆಯೊಬ್ಬರಿಗೆ ವಂಚಿಸಿದ್ದ. ಮಾತುಕತೆ ಮೂಲಕ ಆ ಸಮಸ್ಯೆ ಬಗೆಹರಿಸಿಕೊಂಡಿದ್ರು. ಅದೇ ದಿನವೇ ಕೃತಿಕಾಳನ್ನ ಮಹೇಂದ್ರ ಕೊಂದು ಹಾಕಿದ್ದ. ಅದೇನೇ ಇರಲಿ, ಆಸ್ತಿ ಹಾಗೂ ಪ್ರೇಯಸಿಗಾಗಿ ಮಹೇಂದ್ರ ರೆಡ್ಡಿ ತನ್ನ ಪತ್ನಿಯನ್ನೇ ಕೊಂದಿದ್ದು ನಿಜಕ್ಕೂ ದುರಂತ. Prajwal, T V nine, Bengaluru.